ನಮಸ್ಕಾರ raitha ಮಿತ್ರರೇ, ಇವತ್ತು ನಾವು ನೋಡಲಿರುವಂತಹ ಕೃಷಿಕ ಆರೋಗ್ಯಕ್ಕೂ ಸೈ, ಆಹಾರಕ್ಕೂ ಸೈ, ಅದೇ ರೀತಿಯಾಗಿ ವ್ಯವಹಾರಕ್ಕೂ ಸೈ ಎಂಬಂತಹ ಕೃಷಿ. ಹೌದು raitha ಮಿತ್ರರೇ, ಸಂಪೂರ್ಣ ಸಾವಯವದ ಮೂಲಕವಾಗಿ ಕೃಷಿಯನ್ನು ಮಾಡಿರುವಂತಹ ಈ raitha ಮಾಡಿರುವ krishi adike krishi. ಆ adike ಕೃಷಿಯಲ್ಲಿ ಉತ್ತಮ ರೀತಿಯಾದಂತಹ ಇಳುವರಿಯನ್ನು ಪಡಿಬೋದು, ಅದರೊಟ್ಟಿಗೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಬೋದು ಎಂಬಂತಹ ಆ ಕೃಷಿಯನ್ನು ನಾವಿವತ್ತು ನೋಡ್ಲಿಕ್ಕಿದ್ದೇವೆ. Raitha ಮಿತ್ರರೇ, ನನ್ನೊಂದಿಗೆ ನೀವು ಬನ್ನಿ, ಆ ಕೃಷಿಯನ್ನು ನೋಡಿ ಬರೋಣ. ನಿಮಗೆ ಉತ್ತಮ ಫಸಲು ಬೇಕು, ಹಾಗೆ ತುಂಬಾ ವರ್ಷಕ್ಕೆ ಬಾಳಿಕೆ ಬೇಕು. ಒಂದು 20 ವರ್ಷ 25 ವರ್ಷಕ್ಕೆ ಮುಗಿಯುವುದಲ್ಲ, ಬಾಳಿಕೆ ಬೇಕು. ಹಾಗಾದ್ರೆ ಅಂತಹ ಒಂದು ಬಾಳಿಕೆ ಬರುವಂತಹ adike ಸಸಿ ಅಂದ್ರೆ ಯಾವ ತಳಿ ಬೆಸ್ಟ್?
ಅಂದ್ರೆ ಎಲ್ಲ ಒಂದು 25 ಹೆಚ್ಚಾಗಿ ಒಂದು ಇಳುವರಿ ಬರುವಂತದ್ದು ಹೆಚ್ಚಾಗಿ ಒಂದು 30 ವರ್ಷದವರೆಗೆ ಒಳ್ಳೇದು ಬರ್ತದೆ. ಆದ್ರೆ ನಂತರ ನಾವು ಇಡೀ ಗಿಡ ಹಾಕ್ಲಿಕ್ಕೆ ಆಗ್ತದೆ. ಆದ ಕಾರಣ ನಮಗೆ ಎಷ್ಟು ಉದ್ದ ತುಂಬಾ ಲಾಂಗ್ ಬರ್ತದೆ ಅನ್ನೋದಕ್ಕಿಂತಲ ಇರುವುದರಲ್ಲಿ ಎಷ್ಟು ಜಾಸ್ತಿ ನಮಗೆ ಇಳುವರಿ ತೆಗಿಲಿಕ್ಕೆ ಆಗ್ತದೆ ಅದನ್ನು ನಾವು ಮಾಡುವಂತದ್ದು ಒಳ್ಳೇದನ್ನೋ ನನ್ನೊಂದು ಭಾವನೆ.
ಅದೇ ರೀತಿಯಾಗಿ ಮತ್ತೊಂದು ಏನಂತ ಹೇಳಿದ್ರೆ, ಆಗ್ಲೇ ನೀವು ಹೇಳ್ತಾ ಹೋದ್ರಿ ಸಂಪೂರ್ಣ ಸಾವಯವ ಮಾಡಬೇಕು ಅಂತ ಹೇಳಿ. ಹಾಗಾಗಿ ನೀವು ಮಾಡಿರುವಂತಹ ಸಂಪೂರ್ಣ ಸಾವಯವ ಅದು ಯಾವ ರೀತಿಯಾಗಿದೆ?
ಅಂದ್ರೆ ನಾವು ಈಗ ನೋಡಿ ಇಲ್ಲಿ ಆಲ್ರೆಡಿ ನೋಡ್ತಿದ್ದೇವೆ, ನಾವು ಯಾವುದೇ ಬೇಸಿಗೆಗಾಲದಲ್ಲಿ ಯಾವುದೇ ಕಳೆಗಳನ್ನು ತೆಗ್ದಿಲ್ಲ.
ಅದೇ, ಯಾಕಂದ್ರೆ ರಾಶಿ ರಾಶಿ ಹುಲ್ಲುಗಳನ್ನು ಕಾಣ್ತಾ ಇದ್ದೇವೆ.
ಹೌದು, ಯಾಕೆ ಹೇಳಿದ್ರೆ ಈ ಬೇಸಿಗೆ ಕಾಲದಲ್ಲಿ ನೀರಿನ ಅಂಶ ತೇವಾಂಶ ಇಟ್ಕೊಳ್ಬೇಕಿದ್ರೆ ಅಲ್ಲಿ ಅಲ್ಲಿ ಕಳೆಗಳು ಬೇಕು. ಆದ ಕಾರಣ ಎಲ್ಲರೂ ಹೇಳ್ತಾರೆ ಕಳೆಗಳಿದ್ರೆ ಗಿಡ ಒಳ್ಳೇದಾಗುದಿಲ್ಲ, ಇಳುವರಿ ಬರುವುದಿಲ್ಲ, ಅದು ಹೀರಿಕೊಂಡು ಹೋಗ್ತದೆ. ಆದ್ರೆ ಅದು ಶುದ್ಧ ಸುಳ್ಳು. ಈಗ ನೀವು ಅದನ್ನು ನೋಡ್ತಾ ಇದ್ದೀರಿ.
ಹಾಗೆ ಮತ್ತೊಂದು ಏನು ಹೇಳಿದ್ರೆ, ಈಗ ನಾವು ಅದರ ಸೋಗೆ ಇರ್ತೇವೆ, ಅದರ ಏನಿದೆ ಅದನ್ನು ಕೂಡ ನಾವು ಹೆಕ್ಕುವುದಿಲ್ಲ, ಅಲ್ಲಲ್ಲೇ ಹಾಕ್ತೇವೆ, ಅದು ಕೂಡ ಅದಕ್ಕೆ ಗೊಬ್ಬರ ಆಗ್ತದೆ.
ಬರಿಯನ್ನು.
ಆದ ಕಾರಣ ನಾವು ಹೊರಗಿನಿಂದ ತಂದು ಯಾವುದನ್ನು ಇಲ್ಲಿ ಹಾಕುದಿಲ್ಲ. ನೋಡ್ಬೋದು ತಾವು, ಏನು ಇದರಲ್ಲಿದ್ದ ಸೋಗೆ ಮತ್ತು ಅದನ್ನು ಇಟ್ಟು ಹಾಕಿದ್ದೇವೆ ಬಿಟ್ರೆ ಮತ್ತೆ ನಾವು Dr.soil ಅನ್ನು ಮಾತ್ರ ಇಲ್ಲಿ ಯೂಸ್ ಮಾಡಿದ್ದೇವೆ, ಹೌದು
ಯೂಸ್ ಮಾಡ್ತೇವೆ. ಆಗ್ಲಿಂದ ನಾವು ಕೇಳ್ತಾ ಇದ್ದೇವೆ Dr.soil ಅಂತ ಹೇಳಿ, ಇದ್ರಲ್ಲಿ ಏನು ವಿಶೇಷ ಇದೆ?
ಹೌದು. ಇದರಲ್ಲಿ ಸರ್ ನಮ್ಗೆ ಮನುಷ್ಯನಿಗೆ ಹೇಗೆ ವಾತ ಪಿತ್ತ ಕಫ ಇದೆಯಾ, ಅದು ಭೂಮಿಗೂ ಕೂಡ ಅದರ ಮೂರು ಗುಣಗಳಿವೆ. ಮಣ್ಣಿನ ಜೈವಿಕ ಗುಣ, ಮಣ್ಣಿನ ಭೌತಿಕ ಗುಣ, ಹಾಗೆ ಮಣ್ಣಿನ ರಾಸಾಯನಿಕ ಗುಣ ಅಂತ ಹೇಳಿ. ಈ ಮೂರು ಗುಣಗಳು ಈ ಸಾವಯವದಿಂದ ಆಕ್ಚುಲಿ ಇದೆ. ಆದ್ರೆ ಕೆಲವು ಸರಿ ಅದು ವೇರಿಯೇಷನ್ ಇರ್ತದೆ. ಈಗ ಅಂದ್ರೆ ನಾವು ಈಗಿರುವಂತ ನಾವು ತಿನ್ನುವ ಆಹಾರ ಇರ್ಬೋದು, ಅದರಲ್ಲಿ ತರಕಾರಿ ಒಳ್ಳೇದಂತ ಹೇಳ್ತೇವೆ. ಆದ್ರೆ ಯಾವ್ದು ಒಳ್ಳೇದು? ಈಗ ನಾವು ಬರೇ ಗೊಬ್ಬರ ಮತ್ತು ಸುಡುಮಣ್ಣು ಬೆಳೆಸಿದ ತರಕಾರಿ ಒಳ್ಳೇದು. ಹಾಗಂತೇಳಿ ನಾವು ಫರ್ಟಿಲೈಸರ್ ಅದೆಲ್ಲ ಹಾಕಿದಂತ ತರಕಾರಿ ತಿಂದ್ರೆ ಆಟೋಮೆಟಿಕ್ ನಮಗೆ ರೋಗ ಬರ್ತದೆ. ಹಾಗೆ ಭೂಮಿಯಲ್ಲಿ ಕೂಡ ಅದನ್ನು ಸಮತೋಲನವನ್ನು ಮಾಡಿ ಈ ರಾಸಾಯನಿಕವನ್ನು ನಾವು ಮೊದಲಿಂದ ಗಿಡಕ್ಕೆ ಭೂಮಿಗೆ ರಾಸಾಯನಿಕ ಎಲ್ಲ ಕೊಡ್ತಾ ಇದ್ದೇವೆ, ಕೊಟ್ಟು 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 ಭೂಮಿ ಹಾಳಾಗಿರ್ತದೆ. ಆದ ಕಾರಣ ಮೂರು ಗುಣವನ್ನು ಸಮತೋಲನ ಮಾಡಿ ಒಂದು ಇದು ಭೌತಿಕ ಗುಣವನ್ನು ನಾವು ಸರಿಯಾಗಿ, ಅಥವಾ ರಾಸಾಯನಿಕ ಗುಣ ಇರ್ಬೋದು ಅಥವಾ ಜೈವಿಕ ಗುಣ ಇರ್ಬೋದು, ಸರಿಯಾಗಿ ಮಾಡಿ ಸಮತೋಲನ ಮಾಡುವಂತದ್ದು ಈ ಒಂದು ಡಾಕ್ಟರ್ Soil.
Dr.soil.
ಹೌದು,
ಹಾಗಾದ್ರೆ ಯಾಕಂದ್ರೆ ಎಲ್ಲಾ ರೈತರು ಹೇಳ್ತಾ ಹೋಗ್ತಾರೆ ಅಥವಾ ಇಲಾಖೆ ಮೂಲಕ ಕೇಳ್ತಾ ಹೋಗ್ತೇವೆ, ಸಂಪೂರ್ಣ ಸಾವಯವ ಆಗ್ಬೇಕು ಅಂತ ಹೇಳಿದ್ರೆ, ಅರ್ಥಾತ್ ಈ ಕೆಮಿಕಲ್ ಇಂದ ಅಥವಾ ರಾಸಾಯನಿಕ ಭೂಮಿಯಿಂದ ಸಂಪೂರ್ಣ ಸಾವಯವ ಆಗ್ಬೇಕು ಅಂತ ಹೇಳಿದ್ರೆ ಸುಮಾರು 3 ವರ್ಷ ತಗಲ್ತದೆ ಅಂತ ಹೇಳಿ. Dr.soil ನಿಂದ ಅದೇ ರೀತಿಯ ವರ್ಷ ತಗಲ್ತದ ಅಥವಾ ಬೇಗವಾಗಿ ಆಗ್ತದ?
ಇಲ್ಲ, ಅದು ಇಲ್ಲ. ಆಕ್ಚುಲಿ Dr.soil ಹಾಕಿದ ಕೂಡಲೇ ತಮಗೆ ಹಾಕಿದವರು ತುಂಬಾ ಮಂದಿ ಇದ್ದಾರೆ, ಈಗ ನಾವು ಕೂಡ ಹಾಕಿದ್ದೇವೆ. 1ರಿಂದ ಸಾಧಾರಣ 20ರಿಂದ 30 40 ದಿವಸದ ಒಳಗಡೆ ಅದರಲ್ಲಿ ಗೊತ್ತಾಗ್ತದೆ. ಈಗ ಉದಾಹರಣೆಗೆ ನಾವಲ್ಲಿ ನೋಡಿದ್ರೆ ನಮ್ಮ ಮಣ್ಣು ಕೈಯಿಂದ ತೆಗಿಲಿಕ್ಕೆ ಆಗ್ತದೆ, ಅಷ್ಟು ಮೃದು ಆಗಿರ್ತದೆ.
ಕೇವಲ 30ರಿಂದ 40 ದಿವಸ ಒಳಗೆ ಅದಾಗ್ತದ?
ಹೌದು ಹೌದು, ಅಷ್ಟು ಮೆದು ಆಗ್ತದೆ. ಅದಲ್ಲದೆ ಅದರಲ್ಲಿ ಎರೆಹುಳಗಳು, ಈಗ ನಾನು ಮತ್ತೆ ತೋರಿಸ್ತೇನೆ, ಅಲ್ಲಲ್ಲಿ ಎರೆಹುಳಗಳಿವೆ. ಅಂದ್ರೆ ಈಗ ಯಾವುದೇ ನಾವು ಎಲ್ಲ ಕಂಪನಿಗಳಿವೆ ಸಾವಯವ ಇದೆ ಹೇಳ್ತಾರೆ, ನಾವು ತಪ್ಪ ಇನ್ನೊಬ್ಬರ ಬಗ್ಗೆ ನಾವು ಟೀಕೆ ಮಾಡುವಂತದ್ದಲ್ಲ, ನಾವು ಹಾಕಿದ್ದೇವೆ. ಆದರೆ ನೀವು ಯಾವುದನ್ನೇ ಹಾಕಿ ಯಾವುದರಲ್ಲಿ ಎರೆಹುಳ ಹಾಕ್ತದ ಅದು ಸಾವಯವ ಅಂತೇಳಿ ನಮಗೊಂದು ಆ ಒಂದು ಕನ್ಫರ್ಮೇಶನ್, ಅಂದ್ರೆ ರೈತನ ಮಿತ್ರ ಎರೆಹುಳ ಅಂತೇಳಿ.
ಅಲ್ವಾ?
ಆದ ಕಾರಣ ಇಲ್ಲಿ ಅದರಲ್ಲಿ ಇಂಗಾಲ ಈಗ ಎಲ್ಲಾ ಜಾಗದಲ್ಲಿ ಟೆಸ್ಟ್ ಮಾಡಿದ್ರೆ 0.1% ಕಡಿಮೆ ಇಂಗಾಲ ಇದೆ. ಆದ್ರೆ ಈ ಜೈವಿಕ ಈ ಒಂದು ಏನು Dr.soil ಹಾಕಿದ ಕೂಡಲೇ ಅದು ಯಥೇಚ್ಛವಾಗಿ ಆಗ್ತದೆ.
ಹೌದು.
ಹಾಗೆ ನಾವು ಮೊದಲು 2-3 ದಿವಸಕ್ಕೊಂದ್ಸಾರಿ ನೀರು ಬಿಡ್ತಿದ್ವಿ. ಈಗ 10ರಿಂದ 15 ದಿವಸಕ್ಕೊಂದ್ಸಾರಿ ನೀರು ಈ ಗುಡ್ಡದಲ್ಲಿ ಕೂಡ. ಆದ್ರೆ ನೀರು ಕೂಡ ಕಡಿಮೆ ಆಗ್ತದೆ. ಆದ ಕಾರಣ ಎಲ್ಲದಕ್ಕೂ ಈ Dr.soil ತುಂಬಾ ಪ್ರಯೋಜನ ಆಗ್ತದೆ.
ಪ್ರಯೋಜನ ಆಗಿದೆ ಅಂತ ಹೇಳಿ. ಹಾಗೆ Dr.soil ಎಂಬುದು ಕೇವಲ 30ರಿಂದ 40 ದಿನದ ಒಳಗೆ ನಿಮ್ಮ ಏನು ರಾಸಾಯನಿಕ ಭೂಮಿ ಇದೆಯೋ ಅದು ಏನು ಸಾವಯವ ಭೂಮಿಯಾಗಿ ಪರಿವರ್ತನೆ ಮಾಡ್ತದೆ ಅಂತ ಹೇಳ್ತಾ ಹೋದ್ರಿ.
ಹೌದು.
ಹಾಗಾದ್ರೆ ಅದರಿಂದ ಏನೆಲ್ಲ ಉಪಯೋಗ ಆಗಿದೆ, ಯಾವ ರೀತಿಯಾಗಿ ನಿಮಗೆ ಒಂದು ಪರಿಣಾಮ ಬೀರ್ತಾ ಹೋಗಿದೆ ಸಂಪೂರ್ಣವಾಗಿ?
ಈಗ ನೋಡಿ ಸರ್, ಈಗ ಎಲ್ಲರಿಗೆ, ಎಲ್ಲ ರೈತರಿಗೆ, ಅಡಿಕೆ ಕೃಷಿಕರಿಗೆ ಗೊತ್ತು, ಸುರುವಿನ ಹಿಂಗಾರದಲ್ಲಿ ಅದರಲ್ಲಿ ನಲ್ಲಿ ನಿಲ್ಲುವುದೇ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹಾ
ಆದ್ರೆ ಇಲ್ಲಿ ಪ್ರಥಮ ಇದರಲ್ಲಿ ನಿಂತಿದೆ, ಅದೊಂದು ಪ್ರಯೋಜನ. ಅಂದ್ರೆ ಉದುರುವುದು ನಿಂತಿದೆ.
ಹೌದು ಹೌದು. ಯಾಕಂದ್ರೆ ಆಲ್ಮೋಸ್ಟ್ ನಾನು ನೋಡ್ತಾ ಹೋದೆ ಎಲ್ಲ ಕಡೆಯಲ್ಲಿ ನಿಂತಿದೆ.
ಹೌದು.
ಹೌದು ಹಾ
ಮತ್ತೆ ಹಿಂಗಾರ ಅದರ ಗರ್ಭ ಏನಿದೆ ಅದು ದೊಡ್ಡದಾಗಿದೆ, ತಾವು ನೋಡ್ಬೋದು.
ಹೌದು ಹೌದು
ಹಾಗೆ ಅದರ ಮೇಲಿನ ಕೊಂಬೆಗಳು ಅದು ದಷ್ಟಪುಷ್ಟವಾಗಿದೆ.
ಆಗಿದೆ.
ಅದು ಆಗ್ಬೇಕಿದ್ರೆ ನಾವು ಮಣ್ಣನ್ನು ಸರಿಯಾಗಿ ನೋಡ್ಕೊಳ್ಬೇಕು ಅಷ್ಟೇ.
ಹಾ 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 ಹಾ. ಹಾಗಾದ್ರೆ ಸಂಪೂರ್ಣ ಸಾವಯವದ ಆ ಮಣ್ಣು ಯಾವ ರೀತಿಯಾಗಿ ಇರ್ಬೇಕು ಅಂತೇಳಿ ನೀವೊಂದು ಜನರಿಗೆ ತಿಳಿಸ್ತೀರಿ.
ಹೌದು
ಯಾಕಂದ್ರೆ ಯಾವ್ದು ಹೇಗೆ ಹಾಕಿದ್ರು ಆಗ್ತದ ಅಂತ ಹೇಳ್ತಾ ಹೋಗ್ತಾರೆ, ಆದ್ರೆ ಸಾವಯವದೊಟ್ಟಿಗೆ ಸ್ವಲ್ಪ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ.
ಹೌದು
ಹಾಗಾದ್ರೆ ಹೀಗೆ ಮಾಡಿದ್ರೆ ಮಣ್ಣು ಖಂಡಿತವಾಗಿ ಸಂಪೂರ್ಣ ಸಾವಯವ ಅಂತ ಹೇಳಿದರೆ ಹೇಗೆ ಹೇಳ್ತೀರಿ ಈಗ?
ಹೌದು. ಈಗ ನೋಡಿ ಸರ್, ನಾವೆಲ್ಲರೂ ಈಗ ಉದಾಹರಣೆಗೆ ಇದು ಗೋಟು ಗೊಬ್ಬರ, ಯಾವುದು ಆಡಿನ ಗೊಬ್ಬರ ತರ್ತಾರೆ.
ಹಾ
ಎಲ್ಲರೂ ಹೇಳ್ತಾರೆ ನಾವು ಸಾವಯವೇ ಹಾಕುದು, ನಾವು ಆಡಿನ ಗೊಬ್ಬರ ಎಲ್ಲ ಬೇರೆನ್ನ ಹಾಕುದಿಲ್ಲ ಅಂತೇಳಿ.
ಹಾ
ಅಲ್ಲಿ ನೋಡುವಾಗ ನಾವು ಹೇಳ್ತೇವೆ, ನೀವು ಅಲ್ಲಿ ಹಾಕಿ ಅದು ಹುಡಿ ಹೇಗೆ ಆಗಿದೆ, ಅದಕ್ಕೆ ಸ್ವಲ್ಪ ಸಲ್ಫೇಟ್ ಆಗ್ತವೆ ಅಂತ ಹೇಳ್ತಾರೆ.
ಹಾ
ಆದ್ರೆ ಅದು ಕೆಮಿಕಲ್ ಆಯ್ತು.
ಅಲ್ಲಿ ಕೆಮಿಕಲ್ ಆಯ್ತು.
ಆದ್ರೆ ನಿಜವಾದ ಸಾವಯವ ಮಾಡ್ಬೇಕಾದ್ರೆ ನಾವು 100% ಅಂದ್ರೆ ನಾವು ನೈಸರ್ಗಿಕವಾಗಿ ಸಿಗುವಂತ ಏನು ತ್ಯಾಜ್ಯಗಳಿವೆ ಅದು ನಮ್ಮ ಲಕ್ಷ್ಮಿ.
ಹಾ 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 ಹಾ
ಈಗ ಮೋದಿಜಿಯವರು ಹೇಳ್ತಾರೆ ತ್ಯಾಜ್ಯಗಳೇ ನಮ್ಮ ಇದು ನಮ್ಮ ದೇಶ ಸಂಪತ್ತು ಅಂತ ಹೇಳಿ.
ಹೌದು, ಸಂಪತ್ತು ಅಂತ ಹೇಳಿ.
ಆದ್ರೆ ಕೃಷಿಕರಿಗೆ ನಮ್ಮಲ್ಲಿ ಏನು ಸಿಗ್ತದ ತ್ಯಾಜ್ಯಗಳು ಅದೇ ನಮ್ಮ ಲಕ್ಷ್ಮಿ.
ಹಾ ಹಾ ಹಾ
ಯಾಕೆಳಿದ್ರೆ ಅದ್ರ ತರಗಿಡ ಇರ್ಬೋದು, ಹುಲ್ಲಿರ್ಬೋದು, ಇನ್ನೊಂದು ಇರ್ಬೋದು, ಅಥವಾ ಹಟ್ಟಿ ಗೊಬ್ಬರ ಯಾವುದನ್ನ ಹಾಕಿದ್ರು ಅದು ಕೊಳಿಬೇಕು.
ಹ್ಮ್ ಹ್ಮ್ ಹೌದು,
ಅಂದ್ರೆ ಕೊಳೆಯುವುದಲ್ಲ, ಕಲಿಬೇಕು. ಕೊಳೆಯುವುದು ಬೇರೆ, ಕಲಿಯುವುದು ಬೇರೆ.
ಕಲಿಯೋದು ಬೇರೆ
ಆ ಕಲಿಬೇಕಿದ್ರೆ ಈ Dr.soilನ ಅವಶ್ಯಕತೆ ಅಲ್ಲಿ ಬರ್ತದೆ.
ಬರ್ತದೆ.
ಹೌದು
ಹಾಗಾಗಿ ಕಸದಿಂದ ರಸ ಎಂಬಂತಹ ಒಂದು ಮನಸ್ಸನ್ನು ಇಟ್ಟುಕೊಂಡಂತ ಮನುಷ್ಯರು ನೀವು.
ಹೌದು
ಯಾಕಂದ್ರೆ ನೀವು ಆಗ್ಲೇ ನಾವು ಹೇಳ್ತಾ ಹೋದ್ರಿ, ಆ ಏನು ಹುಲ್ಲುಗಳು ರಾಶಿ ರಾಶಿಯಾಗಿ ಬೆಳೆದಿದೆಯೋ ಮಳೆಗಾಲ ಹತ್ರ ಬರ್ತಾ ಇದೆ ಅಂತ ಹೇಳುವಾಗ ಕಟಾವು ಮಾಡ್ತೀರಿ.
ಹೌದು
ಯಾಕೆಂತಂದ್ರೆ ಅದಕ್ಕೆ ಅದೇ ನ್ಯಾಚುರಲ್ ಆದಂತಹ ಒಂದು ಸಾವಯವ ಅಂತ ಹೇಳುವಂತ.
ಹೌದು.
ಅದೇ ರೀತಿಯಾಗಿ ಈ Dr.soil ಅನ್ನು ಗಿಡಗಳಿಗೆ ಯಾವ ರೀತಿಯಾಗಿ ಕೊಡ್ಬೇಕಾಗ್ತದೆ?
ಈಗ ಪ್ರಥಮವಾಗಿ ಅವರು ಹೇಳುವ ಪ್ರಕಾರ ವರ್ಷಕ್ಕೆ ಒಂದು ಸಾರಿ ಸಾಕು, ತಪ್ಪದೆ 2 ಸಾರಿ ಸಾಕಂತ ಹೇಳ್ತಾರೆ.
ಸಾಕು ಅಂತ ಹೇಳ್ತಾರೆ.
ಆದ್ರೆ ಇಲ್ಲಿ ಯಥೇಚ್ಛವಾಗಿ ನಾವು ರಾಸಾಯನಿಕ ಸುರಿದು ಸುರಿದು ಮಣ್ಣು ಹಾಳು ಮಾಡಿದ್ದರಿಂದ ಪ್ರಥಮ ವರ್ಷದಲ್ಲಿ ವರ್ಷಕ್ಕೆ 3 ಸಾರಿ, 4 ತಿಂಗಳಿಗೆ ಒಂದು ಸಾರಿ ಕೊಡ್ಬೇಕಾಗ್ತದೆ.
ಖಂಡಿತವಾಗಿ. ಪ್ರಥಮ ವಾರ.
ಹೌದು, ಪ್ರಥಮ ವರ್ಷದಲ್ಲಿ.
ಹಾ
ಮತ್ತೆ ಎರಡನೇ ವರ್ಷದಿಂದ ವರ್ಷಕ್ಕೆ 2 ಸಾರಿ ಧಾರಾಳ ಸಾಕು.
ಹಾ
ಅಂದ್ರೆ ನಮ್ಮ ಇಂಟೆನ್ಷನ್ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ. ಈಗ ಅಂದ್ರೆ ಒಂದು ಗಿಡಕ್ಕೆ ಹಾಕುವಾಗ ನಾವು 1 ಲೀಟರ್ Dr.soil ತಕೊಂಡು, Areca ಸ್ಪೆಷಲ್ ತಕೊಂಡು 100 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಒಂದೊಂದು ಲೀಟರ್ನಷ್ಟು ಒಂದೊಂದು ಗಿಡಕ್ಕೆ ಒಂದೇ ಕಡೆ ಸುರಿಯುವಂತದ್ದು.
ಹಾ ಹಾ ಹಾ
ಆ ಒಂದು ರೀತಿ ಮಾಡಿದಾಗ ಮತ್ತೆ ಆ ರೀತಿ ಮಾಡಿದಾಗ ಸಾಧಾರಣ ನಮಗೆ ಒಂದು ತಿಂಗಳಲ್ಲಿ ಗಿಡದ ಒಂದು ಇದು ಗೊತ್ತಾಗ್ತದೆ. ಅಂದ್ರೆ ಎಲ್ಲಾ ಗಿಡಗಳು ನಾವು ರಾಸಾಯನಿಕ ಹಾಕಿದ ಗಿಡಗಳು ಮತ್ತು ಸಾವಯವ ಹಾಕಿದ ಗಿಡಗಳಿಗೆ ಯಥೇಚ್ಛವಾಗಿ ಡಿಫರೆನ್ಸ್ ಬರ್ತದೆ. ಅಂದ್ರೆ ಈಗ ಒಂದು
ಹಾಗಾದ್ರೆ ಯಾವ ರೀತಿ ಡಿಫರೆನ್ಸ್ ಇದೆ? ಯಾಕಂದ್ರೆ ನಾವು ಹೇಳ್ತಾ ಹೋಗ್ತೇವೆ, ರಾಸಾಯನಿಕದಲ್ಲಿ ಒಮ್ಮಿಂದೊಮ್ಮೆಲೆ ಬಹಳ ಇಳುವರಿ ಬರ್ತದೆ, ಸಾವಯವದಲ್ಲಿ ಅಷ್ಟು ಬರುವುದಿಲ್ಲ ಅಂತ ಹೇಳುವಂತ ಒಂದು ಏನೇ ಇದೆ ಕೆಟ್ಟ ಒಂದು ಸಂದೇಶ ಇದೆ.
ಹೌದು,
ಇದರ ಬಗ್ಗೆ ನೀವೇನ್ ಹೇಳ್ತಾ ಹೋಗ್ತೀರಾ?
ಅದು ಸಾಧ್ಯ ಇಲ್ಲ. ಯಾಕೆ ಹೇಳಿದ್ರೆ ಜನರನ್ನು ತಪ್ಪು ದಾರಿಗೆ ಕೊಂಡೋಗುವಂತ ಒಂದು ಅದು ಹುನ್ನಾರ ಅಂತಲೇ ಹೇಳ್ಬೋದು. ಯಾಕೆ ಹೌದು, ಈಗ ನಾವು ಪ್ರಕೃತಿದತ್ತವಾದ ಕಾಡುಗಳಿವೆ, ಅದಕ್ಕೆ ಯಾರಾದ್ರೂ ನೀರು ಅಲ್ಲಿ ಹಾಕಿದ್ದಾರಾ?
ಹೌದು, ಯಾಕಂದ್ರೆ ಕಾಡುಗಳನ್ನು ನೋಡಿದ್ರೆ ನಿಮಗೆ ನಾವು ಹೇಳ್ಬೋದು. ಹೌದು, ಹಾಕ್ತಾರ, ರಾಸಾಯನಿಕ ಹಾಕ್ತಾರ?
ಯಾರಾದ್ರೂ ಅಲ್ಲಿ ಗೊಬ್ಬರ ಹಾಕಿದ್ದಾರಾ? ಯಾರು ಹಾಕ್ಲಿಲ್ಲ, ಅಷ್ಟು ಚೆನ್ನಾಗಿದೆ. ಆದ ಕಾರಣ ಸಾವಯವ ಹಾಕಿದ ಕೂಡಲೇ ಈಗ ನಾವು ಪ್ರಕೃತಿದತ್ತ ಏನು ಮರಗಳೇನಿದೆ ಗಿಳಿಯಾಗಿದೆ, ಅಂದ್ರೆ ಹಸಿರು ಅಂದ್ರೆ ಗಿಳಿ ಹಸಿರು ಅಂದ್ರೆ ಮತ್ತೆ ನಾವು ಗೊಬ್ಬರ ಈ ರಾಸಾಯನಿಕ ಹಾಕಿದ ಕೂಡಲೇ ಪಚ್ಚೆ ಅದು ತುಂಬಾ ಹಸಿರು ಏನು ಗೊತ್ತಾಗ್ತದೆ, ನಮ್ದು ಗಿಡ ಒಳ್ಳೇದಿದೆ, ತುಂಬಾ ಚೆನ್ನಾಗಿದೆ.
ಹೌದು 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 ಹಾ ಹಾ
ಆದ್ರೆ ಯಾವುದೇ ಯಾರು ಇದು ಸಾವಯವ ಹಾಕ್ತಾರ ಅವರ ಗಿಡಗಳು ಸಣ್ಣ ಗಿಳಿಯ ಬಣ್ಣ, ಗಿಳಿಯ ಬಣ್ಣ ತಿರುಗಿದೆ, ಇಲ್ಲಿ ನೋಡ್ತಿರ್ಬೋದು, ಆ ರೀತಿಯಾಗಿ ಅದು ಬರ್ತದೆ ಸರ್.
ಹಾ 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 ಹೌದು ಹೌದು ಹೌದು. ಹಾಗಾದ್ರೆ ಸಂಪೂರ್ಣ ಸಾವಯವ ಅಂತ ಹೇಳಿದ್ರೆ ನೋಡಿದ ಕೂಡಲೇ ಹೇಳ್ಬೋದು ಅದು ಗಿಳಿ ಬಣ್ಣವಾಗಿರ್ತದೆ.
ಹೌದು,
ಸಂಪೂರ್ಣ ಸಾವಯವ ಅಲ್ಲ ಅಂತ ಹೇಳಿದ್ರೆ ಕಡು ಹಸಿರಾಗಿರ್ತದೆ ಅಲ್ವಾ?
ಅಲ್ಲ ಆದ್ರೆ ಕಡು ಹಸಿರಾಗಿರ್ತದೆ, ಕರೆಕ್ಟ್. ಹೌದು ಹೌದು
ಹಾಗಾದ್ರೆ ನಿಮ್ಮ ಆ ಒಂದು ಸಂಪೂರ್ಣ ಸಾವಯವದಲ್ಲಿ ಖಂಡಿತವಾಗಿ ನಾವು ನೋಡ್ತಾ ಹೋಗ್ಬೋದು, ಎಲ್ಲವೂ ಗಿಳಿ ಹಸಿರಿನಲ್ಲಿ ಕಾಣ್ತಾ ಹೋಗ್ಬೋದು.
ಹೌದು
ಹಾಗಾದ್ರೆ ಇಳುವರಿ ಯಾವ ರೀತಿಯಾಗಿ ನಿಮಗೆ ಖುಷಿ ಇದೆ, ಅದರಿಂದ ಇಳುವರಿ ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳುವಂತದ್ದು ಹೇಗೆ ಖುಷಿ ಇದೆ?
ಹೌದು. ಈಗ ನಮ್ಮ ಇಂಟೆನ್ಷನ್ ಹೇಳಿದ್ರೆ ಒಂದು ಎಕರೆಯಲ್ಲಿ ಈಗ ಹೆಚ್ಚಿನ ರೈತರು 3 ರಿಂದ 4 ಲಕ್ಷ ಇನ್ಕಮ್ ತೆಗಿತಿದ್ದಾರೆ, ಅದಕ್ಕಿಂತ ಹೆಚ್ಚು ತೆಗಿಲಿಲ್ಲ.
ಹಾ ಹಾ ಹಾ
ಆದ್ರೆ ನಮ್ಮ ಒಂದು ಈ ಮಿಶ್ರ ಬೆಲೆ ಪದ್ಧತಿ ಮಾಡಿದಾಗ ನಾವು ಒಂದು ಎಕರೆಯಲ್ಲಿ ಒಂದು 6 ರಿಂದ 8 ಲಕ್ಷ ರೂಪಾಯಿ ಉತ್ಪಾದನೆ ತೆಗಿಬೇಕು.
ಹಾ
ತೆಗಿಬೇಕಿದ್ರೆ ಅದು ಸಾವಯವದಿಂದ ಸಾಧ್ಯ ಅನ್ನೋದನ್ನು ನಾವು ತೋರಿಸ್ಬೇಕಾಗ್ತದೆ.
ಹಾ ಹಾ
ಯಾಕೆ ಹೇಳಿದ್ರೆ ಇನ್ನೊಬ್ಬರು ಟಿವಿಯಲ್ಲಿ ಅದರಲ್ಲಿ ಇದರೆಲ್ಲ ತೋರಿಸ್ತಾರೆ, ಆದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಅದನ್ನು ನಾವು ಬೆಳೆಸಿ ಇನ್ನೊಬ್ಬರಿಗೆ ಹೇಳಬೇಕು. ಯಾಕೆ ಹೇಳಿದ್ರೆ ಇದರ ಬಗ್ಗೆ ಒಂದು ವರ್ಷದ ಹಿಂದೆ ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರು ಅವರ ಷಷ್ಠಬ್ದಿಯ ಸಂಭ್ರಮ ಇತ್ತು. ಆವಾಗ ಅವರು ಮಾತಾಡ್ತಿದ್ರು, ನಾವು ಒಂದು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ರಾಸಾಯನಿಕ ಮುಕ್ತವಾಗಿ ಮಾಡಬೇಕು, ಅದಕ್ಕೇನಾದ್ರೂ ವ್ಯವಸ್ಥೆ ಆಗ್ತದೆ ಅಂತ ಹೇಳಿ. ಹಾಗೆ ನಮ್ಗೆ ಸ್ವಾಮೀಜಿಯವರ ಒಂದು ಆಶೀರ್ವಾದದಿಂದ ನಾವೆಲ್ಲ ಕಡೆ ಹೋದ್ವಿ. ಮತ್ತೆ ಎಲ್ಲ ಕೆಲವು ಸಾವಯವ ಅಂತದ್ದನ್ನು ಹೇಳಿ ನಾನು ನಮ್ಮ ಗಿಡಕ್ಕೆ ಹಾಕಿದೆ.
ಹಾ
ಆದ್ರೆ ಯಾರು ಹೇಳಿದ್ದಾರೆ ಅದು ಪ್ರಾಡಕ್ಟ್ ಒಳ್ಳೇದಿದೆ, ನಾನು ಅದ್ರ ಬಗ್ಗೆ, ಆದ್ರೆ ಅದು ಸಾವಯವ ಅಲ್ಲ.
ಓಕೆ.
ನಾನು ಇದರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ, ಹೆಚ್ಚು ವಾಸ್ತವತೆ ಹೇಳುವಂಥದ್ದು ಸಾವಯವ ಆಗಿರುವುದಿಲ್ಲ.
ಟೀಕೆ ಮಾಡ್ತಾ ಇಲ್ಲ, ಆದ್ರೆ ವಾಸ್ತವ ಹೇಳ್ತಾ.
ಮತ್ತೆ ನಾವು ಹೀಗೆ ಹೋದಾಗ ನಂಗೆ ಬೆಂಗಳೂರಲ್ಲಿ ಒಂದು ಈಗಲ್ಟನ್ ರೆಸಾರ್ಟ್ ಅಲ್ಲಿ ಒಂದು ಸೆಮಿನಾರ್ ಇತ್ತು, ಒಂದು 15 ದಿವಸದ್ದು. ಅಲ್ಲಿಗೆ ನಾನು ಈ ಡಾಕ್ಟರ್ ಹುಲ್ಲುನಾಚೇಗೌಡರನ್ನು ನೋಡಿದೆ. ನಾನು ಅವರ ಯೂಟ್ಯೂಬ್ ಅಲ್ಲಿ ತುಂಬಾ ಕಡೆ ಅವರದನ್ನೆಲ್ಲ ನೋಡಿದ್ದೇನೆ. ಆ ನಂತರ ಬೇರೆ ಬೇರೆ ಕಡೆ ಫೋನ್ ಮಾಡಿದ್ದೇನೆ, ಅವರೆಲ್ಲ ಹೇಳ್ತಿದ್ರು. ಹಾಗೆ ಮಾತಾಡಿದಾಗ ಅವರು ಒಂದು ಸತ್ಯಾಂಶವನ್ನು ಹೇಳಿದ್ರು. ಅಂದ್ರೆ ನಾನು ಅಷ್ಟೊಂದು 10-15 ಕಡೆ ಹೋದಾಗ ಯಾರೂ ಕೂಡ ಅವರು ಹೇಳಿದ ಒಂದು ಸತ್ಯಾಂಶವನ್ನು ಯಾರೂ ಹೇಳಿಲ್ಲ. ಯಾಕೆ ಹೇಳಿದ್ರೆ ಅವರು ಒಂದು ವಿಷಯ ಹೇಳಿದ್ರು.
ಹೇಗಿತ್ತದು?
ಅವರು ಹೇಳಿದ್ರು, ರೈಗಳೇ, ನೀವು ಯಾವುದೇ ಸಾವಯವ ಹಾಕಿ, ಯಾವುದು ಸಾವಯವ ನಿಮ್ಗೆ ಎರೆಹುಳ ಆಗ್ತದ, ಅದು ನಿಜವಾದ ಸಾವಯವ, ಬೇರೆದ್ದನ್ನು ನಾವು ಸಾವಯವ ಅಂತ ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು.
ಅಲ್ವಾ?
ಅದು ನಿಜವಾಗಿಯೂ ಹೌದು.
ಕರೆಕ್ಟ್.
ಆದ ಕಾರಣ ಮತ್ತೊಂದು ಕ್ವಶನ್ ಕೇಳಿದೆ, ಸರ್ ನೀವು ಹೇಳಿದ್ರಿ ಸಾವಯವದಿಂದ ಹಾಕಿದ್ರೆ ಇಳುವರಿ 3 ವರ್ಷಕ್ಕೆ 3 ವರ್ಷ ಆಗ್ತದೆ, ಅಲ್ಲಿವರೆಗೆ ಏನು ಆಗುವುದಿಲ್ಲ ಅಂತ ಹೇಳಿ. ಅದಕ್ಕೆ ಅವ್ರು ನಂಗೆ ಕೆಲವು ಜನರ ಫೋನ್ ನಂಬರ್, ಲಿಸ್ಟ್, ಅಡ್ರೆಸ್ ಕೊಟ್ಟರು. ನಾನು ಅಲ್ಲಿಗೆ ಹೋದೆ. ಹೋದಾಗ ಅವರು ಕೂಡ ಇಲ್ಲಿ ನಮ್ಮ ವಿಟ್ಲದಲ್ಲಿರ್ಬೋದು, ಪುತ್ತೂರಿನಲ್ಲಿರ್ಬೋದು, 2-3 ವರ್ಷದಿಂದ ಹಾಕ್ತಾ ಇದ್ದಾರೆ. ಆದರೆ ಅವರು ಯಾರಿಗೂ ಹೇಳಿಲ್ಲ. ಅವರ ತೋಟದಲ್ಲಿ ಯಥೇಚ್ಛವಾಗಿ ಫಸಲಿದೆ, ಕೊಳೆ ರೋಗ ಇಲ್ಲ, ಯಾವುದೂ ಇಲ್ಲ. ಕೇಳಿದಾಗ ಅವರು ಹೇಳ್ತಾ ಇಲ್ಲ. ಆದ್ರೆ ಆವಾಗ ಅವರು ಹೇಳಿದ ಮೇಲೆ ಹೌದು ನಾವು ಅದೇ ಹಾಕ್ತಾ ಇದ್ದೇವೆ ಅಂತ ಹೇಳಿದ್ರು. ಆವಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಹಾಗೆ
ಹಾಗಾದ್ರೆ ದಕ್ಷಿಣ ಕನ್ನಡದಲ್ಲಿ ನಿಮಗೆ ಗೊತ್ತಿರುವ ಹಾಗೆ Dr.soil use ಮಾಡುವವರು ಯಾರಲ್ಲಿದ್ದಾರೆ?
ಸಾಧಾರಣ 2000 ಫ್ಯಾಮಿಲಿಗಿಂತ ಜಾಸ್ತಿ ಜನ ಇದ್ದಾರೆ ಇಲ್ಲಿ.
Dr.soil use ಮಾಡುವವರ?
Dr.soil use ಮಾಡುವ 2000 ಜನರಿಗಿಂತ ಜಾಸ್ತಿ ಇದೆ. ಉದಾಹರಣೆಗೆ ಇದೀಗ ನಮ್ಮ ಪುತ್ತೂರಲ್ಲಿ ಕಾಮಧೇನು ಅಗ್ರೋಸರ್ಸ್ನವರು ತಿಂಗಳಿಗೆ 200ರಿಂದ 250 ಬಾಕ್ಸ್ ಸೇಲ್ ಮಾಡ್ತಾ ಇದ್ದಾರೆ.
ಓ ಹೋ ಹೋ ಹೋ
ಹಾಗಾದ್ರೆ ಒಂದು ಬಾಕ್ಸ್ ಅಲ್ಲಿ 10 ಲೀಟರ್ ಇದೆ, 10 ಲೀಟರ್ 1000 ಗಿಡಕ್ಕೆ ಆಯ್ತು. ಹಾಗಾದ್ರೆ ಅಷ್ಟು ಬಾಕ್ಸ್ ಸೇಲ್ ಮಾಡ್ಬೇಕಿದ್ರೆ ಆ ರೈತರೇ ಕೊಂಡೋಗ್ಬೇಕು.
ಹೌದು, ಖಂಡಿತವಾಗಿ ಹೌದು.
ಮತ್ತೆ ಐವರ್ನಾಡು ಸೊಸೈಟಿ ಇದೆ, ಅಲ್ಲಿ ನೋಡಿದೆ ಐವರ್ನಾಡು ಸೊಸೈಟಿ ಅವರು ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬೀಚ್ ರೋಡ್ ನಲ್ಲಿ MR agro ಅಂತ ಇದೆ, ಅವರು ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಉಜಿರೆಯಲ್ಲಿ ಚೇತನ್ ಆಗ್ರೋ, ಮೂಡುಬಿದ್ರೆಯಲ್ಲಿ ಮಾರುತಿ ಆಗ್ರೋ, ಆಮೇಲೆ ಬೈಂದೂರಲ್ಲಿ ಗಣಪತಿ ಕಾಮತ್, ಇಲ್ಲಿ ಬ್ರಹ್ಮಾವರದಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಓ ಹೋ ಹೋ
ಆ ಜನರಿಗೆ ಅವೇರ್ನೆಸ್ ಇಲ್ಲ. ಆದ್ರೆ ರೈತರು ಇನ್ನೊಬ್ಬರಿಗೆ ಹೇಳ್ತಾ ಕೂಡ ಇಲ್ಲ. ಅದು ನಂಗೆ ಒಂದು ಬೇಜಾರಾದ್ದು. ಅಂದ್ರೆ ಸಾವಯವಕ್ಕೆ ಅವರ ಕೆಲವು ರೈತರಿಗೆ ಎಲ್ಲರ ಹತ್ರ ಇಳುವರಿ ಜಾಸ್ತಿ ಆದ್ರೆ ರೇಟ್ ಕಡಿಮೆ ಆಗ್ತದೆ ಏನೋ ಗೊತ್ತಿಲ್ಲ, ಆ ಒಂದು ಭಾವನೆ. ಆದ್ರೆ ನಾನು ಹೇಳುವಂತದ್ದು ಹೌದು.
ಸ್ವಾರ್ಥ ಭಾವನೆ.
ಆದ್ರೆ ಎಲ್ಲರೂ ಸಾವಯವಕ್ಕೆ ಆದಷ್ಟು ಉತ್ತೇಜನ ಕೊಡಬೇಕು. ಯಾಕೆಂದ್ರೆ ಕೊಡದಿದ್ರೆ ನಾಳೆ ನಮ್ಮ ಪ್ರಕೃತಿ ನಾಶ, ಆಮೇಲೆ ಗ್ಲೋಬಲ್ ವಾರ್ಮಿಂಗ್, ನಾವು ಅಂತರ್ಜಲ ಹೇಳ್ತೇವೆ, ಅದು ಹೋಯ್ತು.
ಹೌದು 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 ಹೌದು.
ಈಗ ಕೋಟಿ ಕಟ್ಟಲೆ ಅಂತರ್ಜಲಕ್ಕೆ ಇಡ್ತಾರೆ.
ಹ್ಮ್ ಖಂಡಿತವಾಗಿ.
ಕೋಟಿ ಗಟ್ಟಲೆ ಇರ್ತವೆ ಅಲ್ಲಲ್ಲಿ ಅಂತರ್ಜಲ ಮಾಡಿ ಅಂತ, ಹಿಂಗು ಗುಂಡಿ ಮಾಡಬೇಕು, ಹಿಂಗು ಗುಂಡಿ ಮಾಡಿ.
ಹೌದು, ಹಿಂಗು ಗುಂಡಿ ಮಾಡ್ಬೇಕು, ಹಿಂಗು ಗುಂಡಿ ಮಾಡ್ಬೇಕು
ಆದರೆ ರೈತರು ಸಾವಯವಕ್ಕೆ ಬಂದ್ರೆ ಆ ಒಂದು ಅಂತರ್ಜಲ ಇಂಗು ಗುಂಡಿ ಮಾಡುವ ಪ್ರಮೇಯವೇ ಇರುವುದಿಲ್ಲ. ಅಂದ್ರೆ ಎಲ್ಲ ಸಾವಯವ.
ಅಲ್ವಾ?
ಈಗ ಎರೆಹುಳ ಇರ್ಬೋದು, ಒಂದು ಎರೆಹುಳ 10 ಫೀಟಿನವರೆಗೆ ಅಡಿಗೆ ಹೋಗ್ತದೆ. ಆವಾಗ ಎಲ್ಲಾ ಕಡೆ ರೈತರು ಆ ಎರೆಹುಳ ಇದು ಇಂಗು ಮಳೆ ನೀರಿನ ಅಂತರ್ಜಲ ಆಟೋಮೆಟಿಕ್ ಬರ್ತದೆ. ಆದ ಇಂಗು ಇನ್ನ ಅವಶ್ಯಕತೆ ಕೂಡ ಇರುವುದಿಲ್ಲ.
ಹಾಗೆ ಇರುವುದಿಲ್ಲ,
ಅದರಿಂದ ಮಣ್ಣು ಮಾಲಿನ್ಯ ಆಗುವುದಿಲ್ಲ, ನೀರು ಮಾಲಿನ್ಯ ಆಗುವುದಿಲ್ಲ, ಹಾಗೆ ಪ್ರಕೃತಿಗಳು ಉಳಿತವೆ, ಎಲ್ಲವೂ ಚೆನ್ನಾಗಿ ನಡೆಯುತ್ತದೆ, ಬೆನಿಫಿಟ್ ಆಗ್ತದೆ.
ಹೌದಿಲ್ಲ ಮಾಲೆ. ಹೌದು, ಖಂಡಿತವಾಗಿ ಪ್ರಾಣಿ ಪಕ್ಷಿಗಳಿಗೂ ಬೆನಿಫಿಟ್ ಆಗ್ತದೆ.
ಹೌದು.
ಹಾಗಾದರೆ ಪ್ರಾಣಿ ಪಕ್ಷಿಗಳಿಗೆ ಒಂದು ಸಾವಯವ ನಾವು ಮಾಡಿದ್ರೆ ಒಂದು ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ ಆಗ್ತದೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಆಗ್ತದೆ?
ಅಂದ್ರೆ ಏನ್ ಗೊತ್ತಾ, ಈಗ ನೋಡಿ ಇಲ್ಲಿ ನಾವೀಗ ಪ್ರಾಣಿ ಇದು ಇರ್ಬೋದು ಎಲ್ಲ. ಈಗ ಒಂದು ಜೇನು, ಈಗ ನಾವು ಏನ್ ಮಾಡ್ತೇವೆ, ಕೆಮಿಕಲ್ ಹೊಡಿತೇವೆ, ಅದು ಸಾಯ್ತದೆ.
ಹೌದು, ಹೌದು, ಗುಬ್ಬಚ್ಚಿಗಳು ಇರ್ಬೋದು, ಸಣ್ಣ ಪಕ್ಷಿಗಳು.
ಗುಬ್ಬೆಯನ್ನು ಈಗ ಪಕ್ಷಿಗಳು ಅದು ತಿಂತವೆ, ಮತ್ತೆ ಸಣ್ಣ ಪಕ್ಷಿ ಏನಾದ್ರು ತಿಂದು ಅದನ್ನು ಸಾಯ್ತವೆ, ಇಲಿಗಳು ಸಾಯ್ತವೆ, ಎಲ್ಲವೂ ಅದರಿಂದ ಸಾಯ್ಲಿಕ್ಕೆ ಆಗ್ತವೆ.
ಹಾ, ಹೌದು, ಸಾಯ್ತವೆ.
ಆದ್ರೆ ಸಾವಯವದಿಂದ ಅದೆಲ್ಲ ಉಳಿಯುತ್ತದೆ.
ಹಾ, ಹೌದು,
ಅದರಿಂದ ಈ ಪರಾಗಸ್ಪರ್ಶವಾಗ್ತದೆ. ಹಾಗೆ ನೇಚರ್ ಕೂಡ ಒಂದು ತಂಪಾಗಿ, ಆ ಝೇಂಕಾರ ಏನು ನಾವು ಓಂಕಾರ ನಾದ ಅಂತ ಹೇಳ್ತೇವೆ, ಆ ಬೆಳಿಗ್ಗೆ ಮತ್ತು ಸಾಯಂಕಾಲ ಹೌದು ಹಕ್ಕಿಗಳ ಚಿಲಿಪಿಲಿ ಎಲ್ಲವೂ ಕೇಳ್ತದೆ.
ಹೌದು, ಹೌದು. ಹಾಗೆ ಹಕ್ಕಿಗಳ ಜಯಂಕರನಾದ. ಹೌದು,
ಆ ಕೇಳ್ಬೇಕಿದ್ರೆ, ಅದು ಉಳಿಬೇಕಿದ್ರೆ ನಾವು ಸಾವಯವಕ್ಕೆ ಬರ್ಲೇಬೇಕಾಗ್ತದೆ.
ಬೇಕು. ಹಾಗಾದ್ರೆ ಸಾವಯವ ನಮಗೆ ಗೊತ್ತಿದೆ ಏನು ಅಂತ ಹೇಳಿದ್ರೆ, ಸಾವಯವಕ್ಕೆ ಖರ್ಚು ಕಡಿಮೆ, ರಾಸಾಯನಿಕ ಖರ್ಚು ಹೆಚ್ಚು ಅಂತ ಹೇಳಿ.
ಹೌದು.
ಹಾಗಾದ್ರೆ ಖರ್ಚು ಕಡಿಮೆ ಇರುವ ಸಾವಯವ ಯಾವ ರೀತಿಯಾಗಿ ನಿಮಗೆ ಖರ್ಚು ಕಡಿಮೆ ಅಂತ ಎಣಿಸ್ಕೊಂಡಿದೆ?
ಈಗ ನೋಡಿ, ನಾವು ಈಗ 4 ತಿಂಗಳಿಗೆ ಒಂದು ಗಿಡಕ್ಕೆ ಆಗುವ 5 ರೂಪಾಯಿ ಖರ್ಚು ಬೀಳುವಂಥದ್ದು.
ಹಾ, ಒಂದು ತಿಂಗಳಿಗೆ 5 ರೂಪಾಯಿ.
ಅದೇ ಒಂದು ಒಮ್ಮೆಗೆ ಅಂದ್ರೆ ವರ್ಷಕ್ಕೆ 15 ರೂಪಾಯಿ ಆಯ್ತು.
ಹಾ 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 ಹಾ
ಅದೇ ನಾವು ರಾಸಾಯನಿಕ ಹಾಕ್ತಿದ್ರೆ ನಾವು ವರ್ಷಕ್ಕೆ ಕಡಿಮೆ ಪಕ್ಷ ಒಂದು 70ರಿಂದ 80 ರೂಪಾಯಿ ಬೇಕು.
ಹ್ಮ್ ಹಾ
ಅದರ 4 ಪಟ್ಟು ಜಾಸ್ತಿ ಆಯ್ತು. ಇಳುವರಿ ಕೂಡ ಅಷ್ಟೇ. ಅದರ ಸಾವಯವಕ್ಕೆ ಹೋಲಿಸಿದ್ರೆ ರಾಸಾಯನಿಕಕ್ಕೆ, ಸಾವಯವಕ್ಕಿಂತ ರಾಸಾಯನಿಕದಲ್ಲಿ ಕಡಿಮೆ ಬರ್ತದೆ.
ಹಾ ಹಾ
ಯಾಕೆಂದ್ರೆ ಅದರಲ್ಲಿ ಕೊಳೆ ರೋಗ ಬರ್ತದೆ, ಅದಕ್ಕೆ ಇನ್ನೊಂದು ಕೆಮಿಕಲ್ ಆಗ್ತವೆ, ಕೆಲವರಲ್ಲಿ ಯಥೇಚ್ಛವಾಗಿದೆ ಅಷ್ಟೇ ಅವರು ಖರ್ಚು ಮಾಡ್ತಾರೆ. ಆದ್ರೆ 1.5 ಲಕ್ಷ ತೆಗೆಯುವಾಗ ಹೇಳ್ತಾರೆ, ನನ್ಗೆ ಮೊನ್ನೆ 2 ಲಕ್ಷ ರೂಪಾಯಿ ಇಟ್ಟಿಗೆ ಗೊಬ್ಬರಕ್ಕಾಯ್ತು ಅಂತ ಹೇಳಿ. ಇಲ್ಲಿ 2 ಲಕ್ಷ ಆಗುವಲ್ಲಿ ಇಲ್ಲೊಂದು 30-40 ಸಾವಿರ ರೂಪಾಯಿಯಲ್ಲಿ ಮುಗೀತದೆ. ಆಗ ಅಷ್ಟು ಅಮೌಂಟ್ ಉಳೀತಲ್ಲ, ಆಮೇಲೆ ಜನರು ಉಳೀತು, ಅದಕ್ಕಿಂತ ಹೆಚ್ಚು ನೀರು ಉಳೀತು.
ಹಾ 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 ಹಾ
ಈಗ ನೀರು ಈ ರಾಸಾಯನಿಕಕ್ಕಾದ್ರೆ 2-3 ದಿವಸಕ್ಕೊಂದ್ಸರಿ ಹಾಕ್ಲೇಬೇಕು, ಇಲ್ಲದ್ರೆ ಇದು ಕೆಳಗೆ ಬೀಳ್ತದೆ, ಅಷ್ಟು ಇದಾಗ್ತದೆ. ಆದ್ರೆ ಸಾವಯವಕ್ಕಾದ್ರೆ ನಾವು 15 ದಿವಸಕ್ಕೆ ಗುಡ್ಡದಲ್ಲಿ ಆದ್ರೆ 10ರಿಂದ 15 ದಿವಸ, ತೋಟದಲ್ಲಿ ಆದ್ರೆ ತಿಂಗಳಿಗೊಂದ್ಸರಿ ಕೊಟ್ಟರು ಸಾಕಾಗ್ತದೆ, ಧಾರಾಳ ಸಾಕಾಗ್ತದೆ.
ಹಾ ಸಾಕಾಗ್ತದೆ. ಹಾಗೆ.